ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿಯ ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮನ ಜೋಡಿ ಮಹಾರಥೋತ್ಸವ ಡಿಸೆಂಬರ್ 22ರಂದು ಸಂಜೆ 4 ಗಂಟೆಗೆ ಜರುಗಲಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ದೇವಸ್ಥಾನದ ಅಧ್ಯಕ್ಷರಾದ ಡಿ ವೀರಪ್ಪ, ಧರ್ಮಕರ್ತರಾದ ಯುಎಂ ವಿದ್ಯಾಶಂಕರ್, ಕಾರ್ಯದರ್ಶಿ ಜವಕಿನ್ ಸತೀಶ್, ಸಹ ಕಾರ್ಯದರ್ಶಿ ಮಣ್ಣೂರು ಶರಣಪ್ಪ, ಖಜಾಂಚಿ ವಸ್ತ್ರದ ಜಡಯ್ಯ ಸ್ವಾಮಿ ತಿಳಿಸಿದರು. ಡಿಸೆಂಬರ್ 18ರಂದು ಮಾರ್ಗಶಿರ ಶುದ್ಧ ಷಷ್ಠಿ ಸೋಮವಾರ ಬೆಳಗ್ಗೆ 10:30ಕ್ಕೆ ಕಳಸಧಾರಣ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಪ್ರಧಾನ ಅರ್ಚಕರು ಸಿದ್ದರಾಮೇಶ್ವರ ಶಾಸ್ತ್ರಿ, ಕೆಎಂ ಚಂದ್ರಶೇಖರ್ ಸ್ವಾಮಿ ಹಾಗೂ ವ್ಯವಸ್ಥಾಪಕರು, ಪೇಟೆ ಬಸವೇಶ್ವರ ದೇವಸ್ಥಾನ ಕಾರ್ಯಕಾರಿ ಮಂಡಳಿ ಸದಸ್ಯರು, ಊರಿನ ಗಣ್ಯ ವ್ಯಕ್ತಿಗಳಾದ ಚಿನ್ನದ ಕಂತೆ ಶಿವಮೂರ್ತಿ ಸ್ವಾಮಿ, ಬಂಡಯ್ಯ ಸ್ವಾಮಿ, ಸಜ್ಜನರ್ ಮಂಜುನಾಥ್, ಅರ್ವಿ ಅಮರೇಶ್ ಗೌಡ, ಮಣ್ಣೂರು ನವೀನ್, ಬಿ ಶಿವಾನಂದ್, ವಾಲಿ ಕೊಟ್ರಪ್ಪ, ಕಲ್ಕುಡಿ ವಿಶ್ವನಾಥ್, ಡಿ ರವಿ, ದೊಡ್ಡಬಸಯ್ಯ ಸ್ವಾಮಿ ಇವರ ಸಮ್ಮುಖದಲ್ಲಿ ಲೀಲಾವು ಕಾರ್ಯಕ್ರಮ ಜರುಗಿತು. ಸಚ್ಚಿದಾನಂದ ಹಿರೇಮಠ, NKS TV4, Kampli.
Shri ಕಂಪ್ಲಿಯ ಗ್ರಾಮದೇವನಾಗಿರ್ತಕ್ಕಂಥ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಪ್ರತಿ ವರ್ಷದಂತೆ 2023ನೇ ಇಸ್ವಿಯ ಈ ಜಾತ್ರಾ ಕಾರ್ಯಕ್ರಮದ ಉತ್ಸವದ ಅಂಗವಾಗಿ ನಮ್ಮ ಕಂಪ್ಲಿಯ ನಾಡಿನ ಪೇಟೆ ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ಹಾಗೂ ಪೇಟೆ ಬಸವೇಶ್ವರ ದೇವಸ್ಥಾನದ ಎಲ್ಲ ಸದ್ಭಕ್ತರು ಈ ವರ್ಷ ಈ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಸುಗಮವಾಗಿ ಎಲ್ಲ ಜರುಗ್ತಾ ಇದ್ದಾವೆ. 18/2023 ಕಳಸಧಾರಣ ಕಂಕಣ ಧಾರಣ ನಡೆಯುತ್ತದೆ ಹಾಗೂ 20/20/2023ರಂದು ವಿವಾಹ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತದೆ ಹಾಗೂ 21/2023ನೇ ದಿವಸ ಅಡಪಲಕ್ಕಿ ಮಹೋತ್ಸವವು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ ಹಾಗೂ 22/2023ನೇ ದಿವಸ ಶ್ರೀ ಶುಕ್ರವಾರ ದಿವಸ ಜೋಡಿ ರಥೋತ್ಸವ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ಜೋಡಿ ರಥೋತ್ಸವದ ಕಾರ್ಯಕ್ರಮವು ವಿಜೃಂಭಣೆ ನಡೀತದೆ. ಆದ ಕಾರಣ ನಮ್ಮ ಶ್ರೀ ಹಾಗೂ 23, 23ನೇ ತಾರೀಕಿನ ದಿವಸ ಶ್ರೀ ಕಡಗಿನ ಕಾಳಗ ಉತ್ಸವ ಹಾಗೂ 24/2023ರಂದು ವಸಂತೋತ್ಸವ ಕಾರ್ಯಕ್ರಮವು ನೆರವೇರುತ್ತದೆ. ಆದ ಕಾರಣ ತಾವು ಸದ್ಭಕ್ತರು ಹಾಗೂ ಟ್ರಸ್ಟ್ ವತಿಯಿಂದ ಎಲ್ಲರೂ ಆ ಟ್ರಸ್ಟ್ ಕಮಿಟಿಯವರು ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಗಳಾಗಿ ಈ ಪೇಟೆ ಬಸವೇಶ್ವರ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿ ತಾವು ಎಲ್ಲ ಕೊಡಬೇಕಂತಂದು ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕಂಪ್ಲಿಯ ಆರಾಧ್ಯ ದೈವವಾದ ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯವರ ಕೃಪಾಶೀರ್ವಾದದಿಂದ ಈ ದಿನ ಕಂಪ್ಲಿ ಶ್ರೀ ಪೇಟೆ ಬಸವೇಶ್ವರ ನೀಲಮ್ಮನವರ ಜೋಡಿ ರಥೋತ್ಸವದ ಕಾರ್ಯಕ್ರಮಗಳು ಇವತ್ತಿನಿಂದ ಚಾಲುವಾಗಿದೆ. ಮಾರ್ಗಶಿರ ಶುದ್ಧ ಷಷ್ಠಿಯಂದು ಕಳಸಧಾರಣ ಹಾಗೂ ಕಂಕಣಧಾರಣ ಕಾರ್ಯಕ್ರಮ. ಈಗ ಕಳಸಧಾರಣ ಬೆಳಿಗ್ಗೆ ಇರುತ್ತದೆ, ರಾತ್ರಿ ಕಂಕಣಧಾರಣ ಕಾರ್ಯಕ್ರಮ ಇರುತ್ತದೆ. ಸಪ್ತಮಿಯಂದು ಬಲೆ ನಾಕ ಕಾರ್ಯಕ್ರಮ ಮಾತ್ರ ಇರುತ್ತದೆ. ಅಷ್ಟಮಿಯಂದು ವಿವಾಹ ಮಹೋತ್ಸವ, ಶ್ರೀ ಪೇಟೆಬಸವೇಶ್ವರ ನೀಲಮ್ಮ ತಾಯಿಯವರ ವಿವಾಹ ಮಹೋತ್ಸವ ಕಾರ್ಯಕ್ರಮ. ತದನಂತರ 21ನೇ ತಾರೀಕು ಅಡ್ಡುಪಲ್ಲಕ್ಕಿ ಉತ್ಸವ ಮಹೋತ್ಸವ ಜರುಗುತ್ತದೆ. 22ನೇ ತಾರೀಕು ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯವರ ಜೋಡಿ ರಥೋತ್ಸವವು ಸಂಜೆ 4ರಿಂದ 4:30ರ ಒಳಗೆ ಸಮಯವನ್ನು ನಿಗದಿಪಡಿಸಲಾಗಿರುತ್ತದೆ. ಕಾರಣ ಇಷ್ಟೇ, ಬೇಗ ಕತ್ತಲ ರಾತ್ರಿ ಆಗೋದರಿಂದ ಈ ಸಮಯವನ್ನು ಬದಲಾವಣೆ ಮಾಡಿರುತ್ತದೆ. ಕೆಇಬಿಯವರಿಗಾಗಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಬೇಗ ಕತ್ತಲಾಗೋದ್ರಿಂದ ಸಮಯವನ್ನು ನಾವು ಬದಲಾವಣೆ ಮಾಡಿರುತ್ತೇವೆ. ಕಾರಣ ಭಕ್ತಾದಿಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲ ಭಕ್ತಾದಿಗಳಲ್ಲಿ ವಂದಿಸುತ್ತಾ ಈ ದಿವಸ ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ಕಳಸಾರೋಹಣ ಕಾರ್ಯಕ್ರಮ ಜೊತೆಗೆ ರಾತ್ರಿ ನಡೆತಕ್ಕಂಥ ಕಂಕಣದಾನ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದವು.
ಗಟ್ಟಿಗೆ ಜೋರ ಮಾತಾಡಬೇಕು.
ಅದೇ ರೀತಿಯಾಗಿ ಈ ದಿವಸ ಪೇಟೆ ಬಸವೇಶ್ವರನ ಕಳಸಾರೋಹಣ ಕಾರ್ಯಕ್ರಮವನ್ನು ವಿಶ್ವನಾಥ್ ಸಜ್ಜನ್, ಮಂಜುನಾಥ್ ಸಜ್ಜನ್ ಅವರು 11,111 ರೂಪಾಯಿಗಳಿಗೆ ಸವಾಲು ಮಾಡಿ ಅದರ ಪುಣ್ಯ ಭಾಗ್ಯವನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ನೀಲಂನವರ ಕಳಸಾರೋಹಣ ಕಾರ್ಯಕ್ರಮವನ್ನು ಪುಟ್ಟಿ ಬಸವನಗೌಡರವರು 12,100 ರೂಪಾಯಿಗಳಿಗೆ ಸವಾಲು ಮಾಡಿ ಆ ನೀಲಮ್ಮ ತಾಯಿಯ ಕೃಪಾ ಆಶೀರ್ವಾದ ಪಡೆದಿರ್ತಾರೆ. ಅದೇ ರೀತಿಯಾಗಿ ರಾತ್ರಿ ನಡೀತಕ್ಕಂಥ ಕಂಕಣ ಕಾರ್ಯಕ್ರಮದಲ್ಲಿ ದಾನಶೆಟ್ಟಿ ಶಿವನಾಗಪ್ಪನವರು ಇವರು 16,666 ರೂಪಾಯಿಗಳಿಗೆ ಸವಾಲು ಮಾಡಿ ಆ ಪುಣ್ಯ ಭಾಗ್ಯವನ್ನು ಪಡೆದಿರ್ತಾರೆ. ಇದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮಗಳು ಈ ದಿನ ರಾತ್ರಿ ಕಂಕಣ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆಲ್ಲ ಭಕ್ತಾದಿಗಳು ಆಗಮಿಸಿ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ 20/12/2023 ಬುಧವಾರದಂದು ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ವಿವಾಹ ಮಹೋತ್ಸವ ಕಾರ್ಯಕ್ರಮ ಬೆಳಿಗ್ಗೆ 10ರಿಂದ 12 ಗಂಟೆವರೆಗೆ ನಡೀತಿದೆ. ನಡೆದ ನಂತರ ಈ ಕಾರ್ಯಕ್ರಮದ ಪ್ರಸಾದವನ್ನು ಶ್ರೀ ಗುರುಮಠದಲ್ಲಿ ಹಮ್ಮಿಕೊಂಡಿರುತ್ತದೆ. ಈ ಪ್ರಸಾದ ಕಾರ್ಯಕ್ರಮವನ್ನ ಶ್ರೀಯುತ ಡಾಕ್ಟರ್ ಕಲ್ಗುಡಿ ಚಂದ್ರಶೇಖರ್ ಅವರು ಪಡೆದುಕೊಂಡಿರ್ತಾರೆ. ಅವರಿಂದ ಈ 2023ರ ಪ್ರಸಾದ ವ್ಯವಸ್ಥೆ ಸಲ್ಲಿಸ್ತಾ ಇದ್ದಾರೆ.
ಅದೇ ರೀತಿಯಾಗಿ ಮರುದಿವಸ 21-12-2022 23 ಸಂಜೆ ರಾತ್ರಿ 10 ಗಂಟೆಗೆ ಕಂಪ್ಲಿಯ ವಿಜೃಂಭಣೆಯಿಂದ ಜರುಗತಕ್ಕಂಥ ಅಡ್ಡಪಲ್ಲಕ್ಕಿ ಉತ್ಸವ ನಡೀತದೆ. ಅದೇ ರೀತಿಯಾಗಿ 22-12-2023 ಸಂಜೆ 4ರಿಂದ 4:30ಕ್ಕೆ ಶುಕ್ರವಾರ ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮನವರ ಜೋಡಿ ರಥೋತ್ಸವ ವಿಜೃಂಭಣೆ ಜರುಗ್ತಾ ಇದೆ. ಈ ಸಾರಿ ಎಲ್ಲರ ಒಂದು ಒತ್ತಾಯದ ಮೇರೆಗೆ, ಜನರ ಅಭಿಪ್ರಾಯ ಮೇರೆಗೆ ಈಗೇನು ನಡೀತಕ್ಕಂಥ ಕಾರ್ಯಕ್ರಮ ಸಂಜೆ 6 ಗಂಟೆಗೆ ನಡೀತಾ ಇತ್ತು ಮಹಾರಥೋತ್ಸವ. ಅದನ್ನು ಸಮಯ ಬದಲಾವಣೆ ಮಾಡಿ ನಾವು 4ರಿಂದ 4:30ಕ್ಕೆ ಜರುಗಿಸಬೇಕಂತೇಳಿ ಈಗಾಗಲೇ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡು ಅದರ ಬಗ್ಗೆ ಕರಪತ್ರಗಳನ್ನು ಹಂಚಿಕೊಂಡು ನಾಳೆ 20ನೇ ತಾರೀಕಿನಿಂದ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ತಾವುಗಳು ದಯಮಾಡಿ ಸಹಕರಿಸಿ 22-12-2023 ನಡೀತಕ್ಕಂಥ ಮಹಾರಥೋತ್ಸವಕ್ಕೆ ಎಲ್ಲರೂ ಆದಷ್ಟು ಬೇಗ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಕಾರ್ಯಕಾರಿ ಮಂಡಳಿಯಿಂದ ತಮಗೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
महाराज को, ನೀಲಮ್ಮ ತಾಯಿ ಮಹಾರಾಜ್ ಕಿ, ನೀಲಮ್ಮ ತಾಯಿ ಮಹಾರಾಜ್ ಕಿ ಜಯ. ಮಂಗಲಂ ಜೈನೋ.